ವಿಪಕ್ಷ ನಾಯಕರಾಗಿರ್ತಕ್ಕಂಥ Rahul gandhi ಅವರು ಅಮೆರಿಕದಲ್ಲಿ ಹೋಗಿ ಹೇಳಿ ಹೇಳಿರ್ತಕ್ಕಂಥದ್ದು ನಾವು ಮೀಸಲಾತಿಯನ್ನ ನಿಲ್ಲಿಸ್ತೇವೆ ಅಂತ ಹೇಳಿ. ಹಾಗಾಗಿ ನಾವು ಇವತ್ತಿನಿಂದ ನಾಳೆ ನಾಡಿದ್ದು ಕರ್ನಾಟಕ ರಾಜ್ಯಾದ್ಯಂತ Rahul gandhi ಅವರ ಪ್ರತಿಕೃತಿ ದಹನವನ್ನ ನಾವು ಮಾಡ್ತೇವೆ. Rahul gandhi ಅವರು ಹೇಳಿದ್ದಾರೆ, ನಾವು Reservation ಅನ್ನ ನಿಲ್ಲಿಸ್ತೇವೆ ಆ ಒಂದು ಪರಿಸ್ಥಿತಿ ದೇಶದಲ್ಲಿ ಬಂದ್ರೆ ಅಂತ ಹೇಳಿ. ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವರು ಇದೇ ಪಾರ್ಟಿ. ಅಂಬೇಡ್ಕರ್ ಅವ್ರನ್ನ ಒಂದ್ ಸಾರಿ ಅಲ್ಲ, ಎರಡು ಸಾರಿ ಅಂಬೇಡ್ಕರ್ ಅವರನ್ನ ಸೋಲಿಸಿದಂತ ಪಾರ್ಟಿ ಯಾವ್ದಂತ ಹೇಳಿದ್ರೆ ಕಾಂಗ್ರೆಸ್. ಸಂವಿಧಾನವನ್ನ ಬರೆದಂತ ಅಂಬೇಡ್ಕರ್ಗೆ ಅವತ್ತೇನು ಅಪಮಾನ ಮಾಡಿದ್ರು, ಈಗ ಮೀಸಲಾತಿಯನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಅವರ ವಿಚಾರಕ್ಕೇನೆ ತಿಲಾಂಜಲಿಯನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. ಆ ದಲಿತರ ಬದುಕಿಗೆನೆ, ಎಸ್ ಸಿ ಎಸ್ ಟಿಗಳ ಒಂದು ಮೀಸಲಾತಿಗೆನೆ ನಾವು ಕೊಡಲಿ ಪೆಟ್ಟನ್ನ ಹಾಕ್ತೇವೆ ಅಂತ ಹೇಳಿ Rahul gandhi ಅವರು ಹೇಳಿದ್ದಾರೆ. ಇದೇನಾ ನೀವು ಅಂಬೇಡ್ಕರ್ ಅವರಿಗೆ ನೀಡ್ತಕ್ಕಂಥ ಗೌರವ? ಇದೇನಾ ನೀವು ಸಂವಿಧಾನಕ್ಕೆ ನೀಡ್ತಕ್ಕಂಥ ಮರ್ಯಾದೆ ಅನ್ನುವಂಥ ಪ್ರಶ್ನೆಯನ್ನ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೇನೆ. ವಿಪಕ್ಷ ನಾಯಕರಾಗಿರ್ತಕ್ಕಂಥ Rahul gandhi ಅವರು ಅಮೆರಿಕದಲ್ಲಿ ಹೋಗಿ ಹೇಳಿ ಹೇಳಿರ್ತಕ್ಕಂಥದ್ದು ನಾವು ಮೀಸಲಾತಿಯನ್ನ ನಿಲ್ಲಿಸ್ತೇವೆ ಅಂತ ಹೇಳಿ. ಹಾಗಾಗಿ ನಾವು ಇವತ್ತಿನಿಂದ ನಾಳೆ ನಾಡಿದ್ದು ಕರ್ನಾಟಕ ರಾಜ್ಯಾದ್ಯಂತ Rahul gandhi ಅವರ ಪ್ರತಿಕೃತಿ ದಹನವನ್ನ ನಾವು ಮಾಡ್ತೇವೆ. Rahul gandhi ಅವರು ಹೇಳಿದ್ದಾರೆ, ನಾವು Reservation ಅನ್ನ ನಿಲ್ಲಿಸ್ತೇವೆ ಆ ಒಂದು ಪರಿಸ್ಥಿತಿ ದೇಶದಲ್ಲಿ ಬಂದ್ರೆ ಅಂತ ಹೇಳಿ. ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವರು ಇದೇ ಪಾರ್ಟಿ. ಅಂಬೇಡ್ಕರ್ ಅವ್ರನ್ನ ಒಂದ್ ಸಾರಿ ಅಲ್ಲ, ಎರಡು ಸಾರಿ ಅಂಬೇಡ್ಕರ್ ಅವರನ್ನ ಸೋಲಿಸಿದಂತ ಪಾರ್ಟಿ ಯಾವ್ದಂತ ಹೇಳಿದ್ರೆ ಕಾಂಗ್ರೆಸ್. ಸಂವಿಧಾನವನ್ನ ಬರೆದಂತ ಅಂಬೇಡ್ಕರ್ಗೆ ಅವತ್ತೇನು ಅಪಮಾನ ಮಾಡಿದ್ರು, ಈಗ ಮೀಸಲಾತಿಯನ್ನ ರದ್ದು ಮಾಡ್ತೀವಿ ಅಂತ ಹೇಳಿ ಅವರ ವಿಚಾರಕ್ಕೇನೆ ತಿಲಾಂಜಲಿಯನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. ಆ ದಲಿತರ ಬದುಕಿಗೆನೆ, ಎಸ್ ಸಿ ಎಸ್ ಟಿಗಳ ಒಂದು ಮೀಸಲಾತಿಗೆನೆ ನಾವು ಕೊಡಲಿ ಪೆಟ್ಟನ್ನ ಹಾಕ್ತೇವೆ ಅಂತ ಹೇಳಿ Rahul gandhi ಅವರು ಹೇಳಿದ್ದಾರೆ. ಇದೇನಾ ನೀವು ಅಂಬೇಡ್ಕರ್ ಅವರಿಗೆ ನೀಡ್ತಕ್ಕಂಥ ಗೌರವ? ಇದೇನಾ ನೀವು ಸಂವಿಧಾನಕ್ಕೆ ನೀಡ್ತಕ್ಕಂಥ ಮರ್ಯಾದೆ ಅನ್ನುವಂಥ ಪ್ರಶ್ನೆಯನ್ನ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಬಯಸ್ತೇನೆ.